ಹಾಯ್, ನಮಸ್ಕಾರ ಎಲ್ರಿಗೂ. Good afternoon, welcome back to my channel. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಮಧ್ಯಾಹ್ನದ ಲಾಗು. ಇವಾಗ ಮಗುಗೆ ಮಗುನ ಕರ್ಕೊಂಬಂದೆ. ಮಗುಗೆ ಪ್ರಿಪೇಟ್ರಿ ನಡೀತಾ ಇರೋದ್ರಿಂದ ಬೇಗ ಬಿಟ್ಟಿದ್ದಾರೆ ಇವತ್ತು. ಟು ಟೂ ತರ್ಟಿಗೆಲ್ಲ ಬಂದ್ಬಿಡ್ತಾನೆ. ನಾನು ಹೋಗಿ ಕರ್ಕೊಂಬಂದು ಇವಾಗ ಅವನು ಊಟ ಬಂದು ಬೆಳಗ್ಗೆ ಇದು ಮಾಡಿದೆ, ಪಲಾವು ಪಲಾವ್ ಇದೆ, ಮತ್ತು ಫ್ರೂಟ್ಸ್ ಸಲಾಡ್ ಮಾಡಿದ್ದೀನಿ. ಫ್ರೂಟ್ಸ್ ಸಲಾಡು ಕೊಡೋಣ ಅಂತ ಇವತ್ತು. ಬನ್ನಿ, ಇವತ್ತಿನ ಲಾಗು ಹೇಗೆ ಹೋಗುತ್ತೆ ಅಂತ ನೋಡೋಣ ಅಂತೆ. ಒಂದು ಪಿಂಪಲ್ ಬೇರೆ ಆಗ್ಬಿಟ್ಟಿದೆ ಇಲ್ಲಿ, ತುಂಬ ನೋವ್ತೈತೆ. ಓಕೆ, ಬನ್ನಿ ಲಾಗ್ ಶುರು ಮಾಡೋಣ. ಈ ದರ್ಶನ್ಗೆ ಇದು ಏನದು ಪ್ರಿಪೇಟ್ರಿ ಎಕ್ಸಾಮು ಎರಡನೇದು ಇವತ್ತು. ಎರಡನೇ ಎಕ್ಸಾಮು ಇಂಗ್ಲೀಷಲ್ಲ, ಯಾವುದು ಇವತ್ತು? ಮ್ಯಾಥ್ಸ್. ನೆನ್ನೆ ಇಂಗ್ಲೀಷ್ ಆಯಿತು, ಇವತ್ತು ಮ್ಯಾಥ್ಸು. ಮ್ಯಾಥ್ಸ್ ಎಕ್ಸಾಮ್ ಮುಗಿಸ್ಕೊಂಬಂದ. ಅದೇ ತುಂಬ ದಿನಗಳಿಂದ ಕೇಳ್ತಿದ್ದ ದರ್ಶನ್. ಏನು ಕೇಳ್ತಿದ್ದೆ ಹೇಳಿ ನೋಡೋಣ. ಏನು ಕೇಳ್ ಲೆಮನ್ ಜ್ಯೂಸ್ ಕೇಳ್ತಿದ್ದ, ಇವತ್ತು ಮಾಡಿಕೊಟ್ಟಿದ್ದೀನಿ.
ನಿಂಬೆಹಣ್ಣು ಜ್ಯೂಸು.
ಅದ್ರ ಜೊತೆ ಫ್ರೂಟ್ ಸಲಾಡು, ಫ್ರೂಟ್ಸು ಬೆಳಗ್ಗೆ ತೊಗೊಂಬಂದಿದ್ದೆ. ಅವತ್ತಿಂದ ಕೇಳ್ತಾ, ಅಲ್ಲಿ ಒಂದು ವೀಕ್ ಫಿಫ್ಟೀನ್ ಡೇಸ್ ಮೇಲೆ ಆಯಿತು ಕೇಳ್ತಾನೇ ಇದ್ದ. ಅದರಿಂದ ಇವತ್ತು ಮಾಡಿಕೊಡೋಣ ಅಂದ್ಬಿಟ್ಟು ಮಾಡಿಕೊಟ್ಟಿದ್ದೀನಿ. ಹೇಗಿದೆ ದರ್ಶನ್? ಚೆನ್ನಾಗಿದೆಯಾ? ಓಕೆ, ಖುಷಿನೂ ಕೂಡ ಕರ್ಕೊಬರ್ಬೇಕು. ಈಗ ಹೋಗ್ತೀನಿ, ಕರ್ಕೊಬರ್ತೀನಿ. ಅವಳಿಗೂ ಸರ್ಪ್ರೈಸ್. ಅವಳು ಫ್ರೂಟ್ಸು, ಇವನು ಲೆಮನ್ ಜ್ಯೂಸ್. ಅವಳು ಜ್ಯೂಸ್ ಕೇಳ್ತಾಯಿದ್ಲು ಯಾವಾಗಲೂ, ಅದರಿಂದ ಇವತ್ತು ಮಾಡಿದ್ದೀನಿ. ಶುಗರ್ ಹಾಕೋದ್ರಿಂದ ನಾನು ಸ್ವಲ್ಪ ಅವಾಯ್ಡ್ ಮಾಡ್ತಾಯಿದ್ದೆ, ಬೇಡ ಬೇಡ ಅಂತ. ಸರಿ, ಇವತ್ತು ಸ್ವಲ್ಪ ಬಿಸಿಲು ಕೂಡ ಇತ್ತಲ್ಲ, ಅದರಿಂದ ಮಾಡಿಕೊಟ್ಟಿದ್ದೀನಿ. ಚೆನ್ನಾಗಿದೆಯಾ? ಸ್ವೀಟ್ ಆಯಿತಾ? ಸ್ವಲ್ಪ ಸ್ವೀಟ್ ಜಾಸ್ತಿನೇ ಆಯಿತು ಅನಿಸುತ್ತೆ ಅಲ್ಲ? ನಾನು ನೋಡಿದೆ, ಕುಡ್ದು ಸ್ವಲ್ಪ ಸ್ವೀಟ್ ಜಾಸ್ತಿ ಆಯಿತು ಅನಿಸ್ತು. ಜಾಸ್ತಿ ಆಯಿತಾ? ಓಕೆ, ಬನ್ನಿ, ಇವತ್ತಿನ ಲಾಗು ಮಧ್ಯಾಹ್ನ ಶುರು ಮಾಡಿದ್ದೀನಿ. ಅಲ್ಲೇ ತ್ರೀ ಓ ಕ್ಲಾಕ್ ಆಗಿದೆ ಟೈಮು. ನೋಡೋಣ ಇವತ್ತಿನ ಮಧ್ಯಾಹ್ನ ಮತ್ತು ಈವ್ನಿಂಗ್ ಲಾಗ್ ಹೇಗೆ ಹೋಗುತ್ತೆ ಅನ್ನೋದನ್ನ. ಇವತ್ತು ಪೂಜೆ ಕೂಡ ಮಾಡಬೇಕು. ಇವತ್ತು ಮಂಗಳವಾರ, ಮಂಗಳವಾರದ ಲಾಗಿದು. ಓಕೆ, ಬನ್ನಿ. ನೋಡಿ, ಖುಷಿನೂ ಕೂಡ ಇವಾಗ ಕರ್ಕೊಬಂದೆ. ಕರ್ಕೊಂಬಂದು ಅವಳಿಗೂ ಕೂಡ ಜ್ಯೂಸು ಮತ್ತು ಫ್ರೂಟ್ಸ್ ಬನ್ನಿ ಕೊಡೋಣ. ಖುಷಿ ಆಯ್ತಾ?
ಹ್ಞೂ. ಯಾಕೆ?
ಬಾ, ನಿಂಗೇನೋ ಸರ್ಪ್ರೈಸ್ ಕೊಡ್ತೀನಿ.
ಸರ್ಪ್ರೈಸ್?
ಖುಷಿಗೌಡನೂ ಕೂಡ ಬಂದಲೆ, ಇವಾಗ ಜಸ್ಟ್ ಅಷ್ಟೇ ಕರ್ಕೊಬಂದೆ. ಖುಷಿಗೌಡಗೂ ಸರ್ಪ್ರೈಸ್. ಸ್ಕೂಲಿಂದ ಬಂದ ತಕ್ಷಣಕ್ಕೆ ಕೇಳ್ತಿದ್ದಿದ್ದೆ, ಏನಾದರೂ ಕೊಡು, ಏನಾದರೂ ಕೊಡು, ಆಮೇಲೆ ಜ್ಯೂಸ್ ಕೊಡು, ತಣ್ಣಗಿರೋದು ಕೊಡು, ಇದೇ ಕ್ವಶನ್ ಇತ್ತು ಯಾವಾಗಲೂ ಖುಷಿಗೌಡಗೆ.
ಬರ್ಲಾ?
ಕಮ್ ಕಮ್, ಏನಿರ್ಬೋದು ಹೇಳಿ ನೋಡೋಣ.
ವಾಟರ್ ಮಿಲನ್ ಹಂಗೆ ಕಾಣಿಸ್ತು.
ಆಮೇಲೆ
ನೀರಾ ನೀರಾ ಲೆಮನ್ ಜ್ಯೂಸಾ?
ಆಹಾ, ಸ್ವರ್ಗ ಸ್ವರ್ಗ. Happy happy.
Super happy.
ಈ ಥರ ಕೊಟ್ಬಿಟ್ರೆ ಆಹಾ ಏನಂತೀರ ಮಕ್ಳುಗಳ ಕತೆ ಅಲ್ವಾ ಖುಷಿಗೌಡ?
ಅವ್ರಿಗೇನು ಆಗಲ್ಲ, ಖುಷಿ ಪಡ್ತಾರೆ.
ಖುಷಿ ಹೇಳಿದ್ದು ನಾನು, ಖುಷಿನೋ ಖುಷಿ. ಇವತ್ತು ದರ್ಶನ್ಗಂತೂ ಅಬ್ಬಬ್ಬಬ್ಬ. ಜ್ಯೂಸ್ ಇನ್ನೂ ಇದೆ ಬೇಕಾ ದರ್ಶನ್? ಜ್ಯೂಸ್ ಚೆನ್ನಾಗಿದೆಯಾ ಖುಷಿಗೌಡ? ಸ್ವೀಟು ಸ್ವೀಟ್ ಜಾಸ್ತಿ ಇದೆಯಾ ಕಮ್ಮಿ ಇದೆಯಾ?
ಹ್ಞೂ ಮೀಡಿಯಮ್ ಆಗಿದೆ.
ಮೀಡಿಯಮ್ ಆಗಿದೆಯಾ? ಹೇಳು. ಯಾಕೆ ಹಂಗೆ ಸಪ್ರೇಟ್ ಮಾಡ್ತಾಯಿದ್ದಿ?
ಫಸ್ಟು ನಮ್ಗಿಷ್ಟ ಆಗದಿರೋ ತಿನ್ಬಿಡ್ಬೇಕು, ಮೀನ್ಸ್ ಜಾಸ್ತಿ ಇಷ್ಟ ಆಗಿದ್ರೆ ಲಾಸ್ಟಲ್ಲಿ ಇಕ್ಕೊಂಡ್ರೆ ಎಂಜಾಯ್ ಮಾಡ್ಬೋದು.
ಹಾಂ ಹ್ಞೂ ಹ್ಞೂ
ಇವತ್ತು ನನ್ನ ಫೇವ್ರೆಟ್ ಪಲಾವು ಮಾಡ್ತು, ಇದನ್ನು ಕೊಟ್ಟಿದೆ.
ಹ್ಞೂ ಹ್ಞೂ
Super happy.
ತಿಂದು ತಿಂದು ಟೈಮ್ ಆಗುತ್ತೆ. ಇವತ್ತು ಡ್ಯಾನ್ಸ್ ಕ್ಲಾಸ್ ಇದೆ, ಹೋಗ್ಬೇಕು, ರೆಡಿ ಆಗಬೇಕು ಇವಾಗ. ಅದಕ್ಕೆ ಡ್ಯಾನ್ಸ್ ಕ್ಲಾಸ್ ರೆಡಿಯಾಗಿ ಆಮೇಲೆ ಸಿಗ್ತೀವಿ. ತಿನ್ನಲಿ, ನಾನು ಊಟ ಮಾಡಿಲ್ಲ, ಇನ್ನೂ ಊಟ ಮಾಡಬೇಕು.
Bye.
Dance ಕ್ಲಾಸಿಗೆ ಹೋಗ್ಬೇಕು, ಸಿಗ್ತೀವಿ. ಅಲ್ಲಿವರೆಗೂ ಬಾಯ್. ಖುಷಿಗೌಡ ಡ್ಯಾನ್ಸ್ ಕ್ಲಾಸ್ಗೆ ಹೋಗಿ ಬಂದು ಇವಾಗ ಸೈಕಲ್ ತುಳಿಯೋಕೆ ಹೋಗ್ತಾ ಇದ್ದಾರೆ. ಇವಾಗ ಡೈಲಿ ಒಂದೊಂದು ರೌಂಡ್ ಬರ್ತಾಳೆ, ಖುಷಿ ಆಗ್ತಾಯಿದೆ. ಈ ವಿಡಿಯೋ ಬಂದು ಬುಧವಾರ ಬೆಳಗ್ಗೆ ಮಗ ನೈಟೇ ಅವನಿಗೇನೋ ಬೇಕು ಅಂದ್ಬಿಟ್ಟು ಅವ್ನು ಮಾಡ್ಕೊಂಡಿದ್ದ. ಬೆಳಗ್ಗೆ ಬಿಸಿ ಮಾಡಿಕೊಂಡು ಬಾಕ್ಸ್ಗೆಲ್ಲ ಹಾಕೋತಾ ಇದ್ದಾನೆ. ಅವನೇನೋ ಅವ್ನ ಫೇವ್ರೇಟ್ ಇದು, ಅದು ಫ್ರೆಂಡ್ಸ್ಗೆಲ್ಲ ಹಂಚೋದಕ್ಕೆ ಅಂತ ರೆಡಿ ಮಾಡ್ಕೊಂಡಿದ್ದಾನೆ. ನೋಡಿ, ಇವತ್ತು ಬೆಳಗಿನ ತಿಂಡಿ ಬಂದು ಕುಂಬಳಕಾಯಿ ಪಲ್ಯ, ಚಪಾತಿ. ಮಗಳಿಗೆ ಇವಾಗ ತಿನ್ನೋಕೆ ಹಾಕಿದ್ದೀನಿ. ಇಲ್ಲಿ ಬಾಕ್ಸು ಕೂಡ ರೆಡಿಯಾಗಿದೆ. ಅವರು ಸ್ವಲ್ಪ ಕುಂಬಳಕಾಯಿ ಸಪ್ಪೆ ಇರುತ್ತೆ, ಅಷ್ಟು ಸ್ವೀಟ್ ಬರಲ್ಲ ಇವಾಗೆಲ್ಲ, ಅದರಿಂದ ಸ್ವೀಟ್ ಬೇಕು ಅಂತಾರೆ, ಅದರಿಂದ ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ. ನೋಡಿ ಇಲ್ಲಿ ಕುಂಬಳಕಾಯಿ ಪಲ್ಯ, ಮತ್ತು ಇಲ್ಲಿ ಚಪಾತಿ ಕೂಡ ರೆಡಿಯಾಗಿದ್ದಾವೆ. ಮಗ ಇವತ್ತು ಅವನೇನೋ ಅವನೇ ಮಾಡ್ಕೊಂಡಿದ್ದ ಅಡುಗೆ, ಅದನ್ನೇ ಕಟ್ಕೊಂಡೋಗಿದ್ದಾನೆ, ಅವನಿಗೇನು ಕೊಡೋಂಗಿಲ್ಲ. ಹಸ್ಬೆಂಡು ಕೂಡ ಅವ್ರೇನು ಏರ್ಪೋರ್ಟ್ಗೆ ಹೋಗ್ತಾರಂತೆ, ಅವ್ರಿಗೂ ಊಟ ನಾಷ್ಟ ಏನು ಬೇಡ ಅಂದರು. ಮಗಳಿಗೆ ನನಗೆ ಮಧ್ಯಾಹ್ನ ಊಟಕ್ಕೆ ಇದೇ ಆಗಿರುತ್ತೆ ಇವತ್ತಿನ ಊಟ, ತಿಂಡಿ ಊಟ ಎಲ್ಲ ಇದೇನೆ. ನೋಡಿದ್ರಲ್ಲ, ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟು ಮತ್ತು ಮಧ್ಯಾಹ್ನ ಲಂಚು ಎಲ್ಲ ಚಪಾತಿ ಕುಂಬಳಕಾಯಿ ಪಲ್ಯ. ಇವತ್ತು ಸ್ವಲ್ಪ ಬ್ಯುಸಿ ಇರ್ತೀನಿ, ಸ್ವಲ್ಪ ಯಾರೋ ಸೀರೆ ಜಿಗ್ಜಾಗ್ ತಂದು ಕೊಡ್ತೀನಿ ಅಂತ ಹೇಳಿದ್ದಾರೆ, ಅದು ಮಾಡಬೇಕು, ಮತ್ತು ಬಟ್ಟೆ ಸ್ಟಿಚಿಂಗ್ ಮಾಡಬೇಕು. ಅದರಿಂದ ಇದನ್ನೇ ಇವತ್ತು ಓಡಿಸ್ತೀನಿ. ಇನ್ನೇನು ಮಗನೂ ಏನೋ ಕಟ್ಕೊಂಡು ಹೋಗಿದ್ದಾನೆ, ಅವನೇ ಏನೋ ಮಾಡ್ಕೊಂಡಿದ್ದ ಬೆಳಗ್ಗೆ, ರಾತ್ರಿಯೇ ಮಾಡಿಟ್ಕೊಬಿಟ್ಟಿದ್ದ, ಅದರಿಂದ ಅದನ್ನೇ ಕಟ್ಕೊಂಡು ಹೋದ. ಇನ್ನೇನು ಬಂದು ತಿನ್ನೋ ಅಷ್ಟರಲ್ಲಿ ನೋಡೋಣ, ಅವನು ಅಲ್ಲೇ ತಿಂದು ಬರ್ತಾನೆ ಏನೋ ಏನೋ ಗೊತ್ತಿಲ್ಲ. ಮಧ್ಯಾಹ್ನಕ್ಕೆ ನೋಡೋದು, ಏನಾದರೂ ಮಾಡೋಂಗಿದ್ರೆ ಮಾಡೋದು. ಓಕೆ, ಮಾರ್ನಿಂಗ್ ರೊಟೀನು ಇಷ್ಟಿತ್ತು. ನೋಡೋಣ ಮಧ್ಯಾಹ್ನ ಎಲ್ಲ ಹೇಗಿರುತ್ತೆ ನಮ್ಮ ದಿನಚರಿ ಅನ್ನೋದು. ಮಗಳು ಕೂಡ ರೆಡಿ ಆಗ್ತಾಯಿದ್ದಾಳೆ, ಇವಾಗ ಅವಳಿಗೆ ಕೊಟ್ಬಿಟ್ಟು ಬರೋಣ ಬನ್ನಿ. ಚಪಾತಿ ವಿತ್ ಕುಂಬಳಕಾಯಿ ಪಲ್ಯ ಏನೋ ಮಾಡ್ತಾಯಿದ್ದಾಳೆ ಮಗಳು. ಏನು ಮಾಡ್ತಾಯಿದ್ದೀ ಖುಷಿಗೌಡ?
ಜ್ಯೂಸ್
ಜ್ಯೂಸ್ ರೆಡಿ ಮಾಡ್ತಾಯಿದ್ದೀರಾ? Take it, taste ಮಾಡಿ ನೋಡೋಣ ಹೇಗಿದೆ.
ಸಕ್ಕರೆ ಹಾಕಿದ್ಯಾ?
ಹ್ಞೂ, ನಿಮ್ಮ ಫೇವ್ರೇಟ್ ಅಲ್ವ ಸಕ್ಕರೆ? ಸಕ್ಕರೆ ಬೇಡ ಅಂದರೆ ಬಿಡಲ್ಲ. ಸಕ್ಕರೆ ಹಾಕಿದ್ದೀನಿ ಅಲ್ವಾ, ಚೆನ್ನಾಗಿದ್ದೇ ಇರುತ್ತೆ ತಾನೇ? ಸೂಪರ್. ಓ ಸ್ವರ್ಗ ಸ್ವರ್ಗ ಅನ್ನೋ. ಜ್ಯೂಸ್ ರೆಡಿ ಆಗ್ತಾಯಿದೆ ಅವ್ರ ಮಮ್ಮಿಗೆ. ಓಕೆ, ಆಮೇಲೆ ಸಿಗ್ತೀನಿ ಕೆಲಸ ಮಾಡುವಾಗ. ನೋಡಿ, ಮಧ್ಯಾಹ್ನ ಟೈಮ್ ಆಯಿತು ಆಲ್ರೆಡಿ ಟೂ ತರ್ಟಿ. ಬಟ್ಟೆ ಕೂಡ ತಂದುಕೊಟ್ರು. ನಾನು ಆಲ್ರೆಡಿ ಬೆಳಗ್ಗೆ ಹೇಳಿದ್ದೆ ಸ್ಯಾರಿ ಜಿಗ್ಜಾಕ್ಕೆ ಅಂತ ಹೇಳಿದ್ದಾರೆ, ತರ್ತಾರಷ್ಟರಲ್ಲಿ ನಾನು ಕೆಲಸ ಎಲ್ಲ ಮುಗಿಸ್ಕೋಬೇಕು ಅಂತ. ಒಂದು ಮೂರು ಬ್ಲೂ ಮೂರು ಸ್ಯಾರಿ ಕೊಟ್ಟಿದ್ದಾರೆ ಜಿಗ್ಜಾಕ್ಕೆ ಅಂದ್ಬಿಟ್ಟು. ಒಂದು, ಎರಡು, ಮೂರು. ಅವರೇನೋ ಮತ್ತು ಸಾಯಂಕಾಲ ಬರ್ತೀನಿ ಅಂತ ಹೇಳಿದ್ದಾರೆ, ಇನ್ನೂ ಟೈಮ್ ಇದೆ, ಅಷ್ಟರಲ್ಲಿ ಮಾಡಿಬಿಡ್ತೀನಿ. ಬನ್ನಿ ಜಿಗ್ಜಾಗ್ ಮಾಡಿ ಆಮೇಲೆ ಸಿಗ್ತೀನಿ. ಮಗಳನ್ನ ಕೂಡ ಕರ್ಕೊಬರ್ಬೇಕು. ಮಗನ ಕರ್ಕೊಬಂದೆ, ಅವ್ನು ಬೇಗ ಬಂದಿದೆ ಟೂ ಓ ಕ್ಲಾಕ್ಕೆಲ್ಲ ಇವತ್ತು. ಕರ್ಕೊಂಬಂದು ಇವಾಗ ಸೀರೆ ಜಿಗ್ಜಾಗ್ ಮಾಡೋಣ ಅಂತ ಹೋಗ್ತಾಯಿದ್ದೀನಿ. ಬೇಗ ಬೇಗ ಕೆಲಸ ಮುಗಿಸಿದ್ರೆ ಒಂಥರ ಸಮಾಧಾನ. ಕೆಲಸ ಹಾಗೆ ಇಟ್ಕೊಂಡ್ರೆ ಮುಡ್ಸ್ ಕೆಲಸ ಹಾಗೆ ಇದೆ ಹೇಗೆ ಇದೆ ಅದೇ ಒಂದು ಟೆನ್ಷನ್ ಇರುತ್ತೆ. ಸರಿ, ಜಿಗ್ಜಾಗೆಲ್ಲ ಆಯಿತು, ಸಿಗ್ತೀನಿ.
ನೋಡಿ, ಮೂರು ಸ್ಯಾರಿ ಜಿಗ್ಜಾಕ್ ಆಯಿತು, ಮುಗಿಸ್ದೆ. ಟೈಮ್ ಆಲ್ರೆಡಿ ಫೈವ್ ಟೆನ್ ಆಗಿದೆ. ಜಿಗ್ಜಾಕ್ ಬಿಗ್ ಜಿಗ್ಜಾಕ್ ಏನು ಜಾಸ್ತಿ ಟೈಮ್ ಹಿಡಿಯಲ್ಲ, ಅದೊಂದು ಕಟಿಂಗ್ ಮಾಡ್ಕೊಂಬಿಟ್ರೆ ಒಂದು ಹತ್ತು ನಿಮಿಷಕ್ಕೆ ಹಾಕ್ಬಿಡ್ಬೋದು. ಅದೇ ಫ್ರೀ ಮಾಡ್ಕೋಬೇಕು ಟೈಮ್ನ ಅಷ್ಟೇ. ಇವಾಗ ಇನ್ನೊಂದೆರಡು ಬ್ಲೌಸ್ ಸ್ಯಾರಿ ಇದೆ, ಅದೊಂದೆರಡು ಹಾಕಬೇಕು. ಇವ್ರು ಕೊಟ್ಟಿರೋ ವಾದೋ ಅದು ನಮ್ಮ ಅಮ್ಮಂದು ಒಂದೆರಡಿದೆ, ಅದೊಂದೆರಡು ಹಾಕ್ಬಿಟ್ಟು ನಂತರ ಮನೆ ಕೆಲಸ ಶುರು ಮಾಡ್ಕೊತೀನಿ. ಏನು ಒಂದು ಹತ್ತು ನಿಮಿಷ ತೊಗೊಂಡೆ ಅಷ್ಟೇ ಟೈಮು, ಜಿಗ್ಜಾಕ್ ಏನು ಟೈಮ್ ಹಿಡಿಯಲ್ಲ. ಫೈನಲಿ ಇವತ್ತಿಂದ ನನ್ನ ವರ್ಕು, ದಾರ ಸಿಗಾಕೊಂಬಿಟ್ಟಿದೆ ಕೈಗೆ. ಇವತ್ತಿಂದ ವರ್ಕು ಶುರು ಮಾಡಿದ್ದೀನಿ. ಇನ್ನು ಮುಂದೆ ಬ್ಯುಸಿ ಆಗಬೇಕು ಲೈಫಲ್ಲಿ. ನೋಡಿ, ಇವತ್ತು ಈ ಕಡೆ ಕೆಲಸದ ಕಡೆ ಗಮನ ಇರೋದ್ರಿಂದ ಯಾವುದೇ ಟೆನ್ಷನ್ನು ಯೋಚನೆ ಎಂಥದ್ದಿಲ್ಲ. ಸುಮ್ಮನೆ ಯಾಕೆ ಕೆಲ್ಸಕ್ಕೆ ಬಾರ್ದವಕ್ಕೆಲ್ಲ ಯೋಚನೆ ಮಾಡ್ಕೊಂಡು ಕುತ್ಕೊಬಾರ್ದು ಅಷ್ಟೇ ಅಲ್ಲ. ಇನ್ನು ಮುಂದೆ ನನ್ನ ಕೆಲಸ ನಾನು ಮಾಡಿಕೊಂಡು ನಾನು ಬೇರೆ ಕಡೆ ಗಮನ ವಹಿಸೋಣ ಅಷ್ಟೇ, ಇನ್ನೇನಿಲ್ಲ. ಓಕೆ, ಇವತ್ತಿಂದ ಶುರುವಾಗಿದೆ ವರ್ಕು, ನೋಡೋಣ ಹೇಗೆಲ್ಲ ಹೋಗುತ್ತೆ ಅನ್ನೋದು. ಡೈಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ ನಿಮ್ಮ ಜೊತೆ ಕೂಡ. ಬನ್ನಿ ಶುರು ಮಾಡೋಣ. ಸುಮಾರು ಬ್ಲೌಸ್ಗಳೆಲ್ಲ ಬರ್ತಾಯಿದ್ದಾವೆ. ಇವಾಗ ಒಂದು ಏಳೆಂಟು ತಿಂಗಳೇ ಆಗಿದೆ ನಾನು ಬಂದವ್ರನ್ನೆಲ್ಲ ವಾಪಸ್ ಕಳಿಸ್ದೆ, ಸ್ಟಿಚ್ ಮಾಡ್ತಾಯಿಲ್ಲ ಅಂತ. ಯಾಕೋ ಗೊತ್ತಿಲ್ಲ, ಮಾಡಬೇಕು ಅನ್ನಿಸ್ತೈತೆ ಇವಾಗ. ಇನ್ನು ಮುಂದೆ ಶುರು ಮಾಡ್ಕೊತೀನಿ. ಏನು ಎಲ್ಲಾದರೂ ಅಂಗಡಿ ಹತ್ರ ಹೋಗಿ ಬ್ಲೌಸ್ ಇದಾವ ಸ್ಟಿಚ್ ಮಾಡೋದಕ್ಕೆ ಅಂದರೆ ಕೊಡ್ತಾರೆ. ಫಸ್ಟೆಲ್ಲ ನಾನು ಅಂಗಡಿಗಳ ಹತ್ರ ಇಸ್ಕೊಂಬಂದು ಸ್ಟಿಚ್ ಮಾಡಿಕೊಡ್ತಾಯಿದ್ದೆ. ಆಮೇಲೆ ಫಸ್ಟ್ ಸ್ಟಾರ್ಟಿಂಗು ಶುರು ಮಾಡಿದಾಗ, ಆಮೇಲೆ ಬರ್ತಾ ಬರ್ತಾ ಗೊತ್ತಾಯ್ತು ಇಲ್ಲಿರೋರಿಗೆ ಎಲ್ಲರಿಗೂ ಗೊತ್ತಾಯಿತು. ಇಲ್ಲಿರೋರೇ ಬರ್ತಾಯಿದ್ದೋ ಅವೇ ನನಗೆ ಸಾಕಾಗ್ತಾಯಿದ್ದೋ, ಟೈಮು ಕೆಲಸ ಮಾಡ್ಕೊಂಡು ಸ್ಟಿಚ್ ಮಾಡೋಕೆ ಅವೇ ಸರಿ ಹೋಗ್ತಿದ್ದೋ. ಆಮೇಲೆ ಅಂಗಡಿ ಬಿಟ್ಬಿಟ್ಟೆ, ಅಂಗಡಿ ಹತ್ರ ಇಸ್ಕೊ ಬರ್ತಾ ಇದ್ದಿದ್ದನ್ನ ಇಲ್ಲಿ ಬರೋವನ್ನೇ ನಾನು ಸ್ಟಿಚ್ ಮಾಡಿಕೊಡ್ತಾಯಿದ್ದೆ. ಸುಮಾರು ಬಟ್ಟೆಗಳು ಕೂಡ ನಾನು ವಾಪಸ್ ಕೊಟ್ಟಿಬಿಟ್ಟೆ, ಹೊಲಿಯೋಕ್ಕಾಗಲ್ಲ ಅಂದ್ಬಿಟ್ಟು. ಈಗ ರೀಸೆಂಟಾಗೆ ತಾನೇ ವಾಪಸ್ ಕೊಟ್ಟೆ, ಹೊಲಿಯೋಕ್ಕಾಗೋದಿಲ್ಲ ಅಂತ. ಇನ್ನು ಮುಂದೆ ಶುರು ಮಾಡ್ಕೊಳ್ಳೋಣ, ನೋಡೋಣ ಹೆಂಗೆ ಹೋಗುತ್ತೆ ಹಂಗೆ ಹೋಗ್ತಾ ಇರೋಣ ಅಷ್ಟೇ. ಹೀಗೆ ಹೋಗ್ಬೇಕು ಹಾಗೆ ಹೋಗ್ಬೇಕಂತ ಏನಿಲ್ಲ, ಹೆಂಗೆ ಹೆಂಗೆ ಬರುತ್ತೆ ಹಂಗಂಗೆ ಡೈಲಿ ಹೋಗ್ತಾ ಇರೋದಷ್ಟೇ. ಡೈಲಿ ಅಪ್ಡೇಟ್ ಬರ್ತಾ ಇರುತ್ತೆ, ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟು ನನಗೆ ಮುಖ್ಯವಾಗಿ ಬೇಕಾಗಿದೆ. ಬನ್ನಿ ಇವಾಗ ಬೇರೆ ಕೆಲಸ ಶುರು ಮಾಡೋಣ. ಇನ್ನೆಲ್ಲ ಕೂಡ ಒರ್ಸಾಯಿತು, ಮಿಷಿನೆಲ್ಲ ಎತ್ಬಿಟ್ಟು ನೆಲ ಒರೆಸಿದ್ವಿ. ಇವಾಗ ನಾನು ಕಸ ಗುಡ್ಸ್ಕೊಬಂದೆ, ಮಗ ಒರೆಸ್ಕೊಟ್ಟ. ಇವಾಗ ಇವಾಗ ಟ್ಯೂಷನಿಗೆ ಬಿಡಬೇಕು ದರ್ಶನ್. ನಾನೆಲ್ಲ ಕಸ ಗುಡ್ಸ್ಕೊಟ್ಟಂಗೆ ಅವ್ನು ಒರೆಸ್ಕೊಂಬಂದ, ಬೇಗ ಆಯಿತು. ಇವಾಗ ಟ್ಯೂಷನಿಗೆ ಬಿಟ್ಟು ಬಂದು ನಂತರ ಸ್ವಲ್ಪ ಪಾತ್ರೆ ಇದೆ, ಪಾತ್ರೆ ತೊಳೆದ್ಬಿಟ್ಟು ಪೂಜೆ ಮಾಡಬೇಕು.
ನೋಡಿ, ಇವಾಗ ಹಸ್ಬೆಂಡ್ ಬಂದರು, ಅವರಿಗೆ ಸಲಾಡ್ ಮಾಡಿಕೊಡ್ತಾಯಿದ್ದೀನಿ. ಹೆಸ್ರು ಕಾಳು ಮೊಳಕೆ ಕಟ್ಟಿದ್ದು, ಸೌತೆಕಾಯಿ. ನೋಡಿ, ಪೂಜೆ ಆಯಿತು ಇವಾಗ, ಜಸ್ಟ್ ಅಷ್ಟೇ ಪೂಜೆ ಎಲ್ಲ ಆಯಿತು. ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ ನಾನು ಮಗಳು. ಖುಷಿಗೌಡ ದೇವಸ್ಥಾನಕ್ಕೆ ಹೋಗೋಣ. ಹೆಂಗಿದ್ರು ದರ್ಶನ ಕರ್ಕೊಬರ್ಬೇಕು, ಅದರಿಂದ ಹಂಗೆ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಡು ದರ್ಶನ ಕರ್ಕೊಂಡು ಬರೋಣ ಅಂತ ಹೋಗ್ತಾಯಿದ್ದೀವಿ. ಬನ್ನಿ, ಓ ಆದರೆ ಅಲ್ಲಿ ವಿಡಿಯೋ ಮಾಡ್ತೀವಿ, ನೋಡೋಣ ಹಿಂಗಾಗುತ್ತೆ ಹೆಂಗೆ.
ಬಾಯ್ ಬಾಯ್.
ಬಾಯ್. ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಹಾಗೆ ದರ್ಶನ ಕರ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಟೈಮ್ ಅಲ್ಲಿ ಎಂಟು ಗಂಟೆ. ತಲೆಗೆ ಮುಟ್ಕೊಂಬ ಅದು. ಇವತ್ತು ಅಮಾವಾಸ್ಯೆ, ಅಮಾವಾಸ್ಯೆ ಇದ್ದಿದ್ದರಿಂದ ಹಸ್ಬೆಂಡ್ ಹೋಗೋಣ ಸಾಯಂಕಾಲ ರೆಡಿಯಾಗಿ ಅಂತ ಹೇಳಿದರು.
ಏನು ಈ ಥರ ಹಾಕೊಳೋದ?
ಅವರೆಲ್ಲ ಹೋದರು, ಅದರಿಂದ ನಾನು ಮಗಳಿಬ್ಬರೇ ಬಂದ್ವಿ. ಹಿಂಗೆ ಹೋಗ್ಬಿಟ್ಟು ಹಂಗೆ ಹೋಗೋಣ ಅಂತ. ಪೂಜೆ ಚೆನ್ನಾಗಾಯ್ತು, ಯಾರೂ ರಶ್ ಇರಲಿಲ್ಲ ಇವತ್ತು, ಅಮಾವಾಸ್ಯೆ ಆದರೂ.
ಆ ಅದೇ ಖಾಲಿ ಖಾಲಿ ಹೊಡೆದ ದೇವಸ್ಥಾನನೇ ಅಲ್ಲ ಅದು.
ಹ್ಞೂ ಬಾ ಹೋಗೋಣ.